ಉತ್ತರಪ್ರದೇಶದ ಸೋನಾಭದ್ರದಲ್ಲಿ ಅಚ್ಚರಿಯ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಕೋಣೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುಪ್ತಾಧಾಮ್ ಗುಹೆಯಲ್ಲಿ ಯುವತಿಯೊಬ್ಬಳು ಸರ್ಪರೂಪದಲ್ಲಿ ಕಾಣಿಸಿಕೊಂಡಿದ್ದು, ಹಾವಿನ ರೂಪದಲ್ಲಿದ್ದ ಆಕೆಯನ್ನ ಕಂಡ ಸ್ಥಳೀಯರು ದೇವರ ಪ್ರತಿರೂಪ ಎಂದು ಭಾವಿಸಿ ಅಲ್ಲಿಯೇ ಪೂಜೆ ಸಲ್ಲಿಸಲು ಪ್ರಾರಂಭಿಸಿದ್ದಾರೆ. ದೇವರ ಮಹಿಮೆಯಿಂದಾಗಿ ಯುವತಿ ಹಾವಾಗಿ ಮಾರ್ಪಟ್ಟಿದ್ದಾಳೆ ಎಂದು ಹೇಳಿಕೊಂಡ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಗುಹೆಯಲ್ಲಿ ಯುವತಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿರುವ ವಿಡಿಯೋದಲ್ಲಿ ಯುವತಿಯೊಬ್ಬಳು ಗುಹೆಯಲ್ಲಿ ನೆಲದ ಮೇಲೆ ಹಾವಿನಂತೆ ಮಲಗಿರುವುದು ಕಂಡುಬಂದಿದೆ. ಇನ್ನು ಅಲ್ಲಿದ್ದ ಕೆಲವರು ಯುವತಿಯ ವಿಚಿತ್ರ ಚೇಷ್ಟೆಯನ್ನ ಕಂಡು ಗಾಬರಿಯಿಂದ ಓಡಿ ಹೋಗಿದ್ದಾರೆ. ಕಳೆದ ಮೂರು ತಿಂಗಳಿಂದ ಕಾಣೆಯಾಗಿದ್ದಂತಹ ಮಹಿಳೆ ರಾಣಿದಿಹ್ ಗುಪ್ತಾಧಾಮ್ ಗುಹೆಯ ಬಳಿ ಶಿವ ದೇವಾಲಯವಿದೆ. ಸೋಮವಾರ ಶಿವ ದೇವಾಲಯದ ಬಳಿಯ ಗುಹೆಯಲ್ಲಿ ಯುವತಿ ಹಾವಿನಂತೆ ವರ್ತಿಸಿರುವುದನ್ನು ಕಂಡ ಜನರು ಆಕೆಯನ್ನ ಹೊರಗೆ ಕರೆದೊಯ್ದು ಈಗ ಪೂಜೆಯನ್ನು ಸಲ್ಲಿಸಲು ಆರಂಭಿಸಿದ್ದಾರೆ.
ए दादी, तनी सा पीछे आउ तो रउआ।